ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಕ್ಕಳ ನೆನಪಿನ ಶಕ್ತಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳುವುದು ಪ್ರಾಕೃತಿಕವಾಗಿ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಮಕ್ಕಳ ನೆನಪಿನ ಶಕ್ತಿ ಸಾಕಷ್ಟು ಮೊದಲಿನ ಹಾಗೆ ಇಲ್ಲ. ಕಾರಣ ಏನು ಅಂತಂದರೆ, ಮಕ್ಕಳು ಇವತ್ತು ಪ್ರಾಕೃತಿಕವಾಗಿ ಯಾರೂ ಬೆಳೀತಾ ಇಲ್ಲ. ಪ್ರಕೃತಿದತ್ತವಾಗಿ ಅಂತಂದರೆ ನಾವು ಸಾಮಾನ್ಯವಾಗಿ ಎಲ್ಲರ ಜೊತೆಗೆ ಬೆರೆತಾಡುವಂಥದ್ದು ಮತ್ತು ಬಿಸಿಲಿಗೆ ಜಾಸ್ತಿ ಹೋಗುವಂಥದ್ದು ಮಾಡ್ತಾ ಇಲ್ಲ ನಾವು. ಸೊ ಏನಾಗ್ತದೆ ಅಂದರೆ, ಈಗ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಆಗಲಿ ಅಥವಾ ಬೇರೆ ಯಾವುದೇ ಚಟುವಟಿಕೆಯನ್ನು ಮಾಡ್ದೇ ಟಿ ವಿ ಮುಂದೆನೋ ಅಥವಾ ಈ ಮೊಬೈಲ್ಗಳ ಮುಂದೆನೋ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಆ ಒಂದು ಸೀಮಿತವಾದಂತಹ ಜ್ಞಾನ ಮಾತ್ರ ಸಿಗ್ತಾ ಇದೆ. ಸೊ ನಾವೆಲ್ಲ ಭಾರತ ಹಳ್ಳಿಗಳ ಪ್ರಧಾನ ದೇಶ. ಸೊ ನಾವು ಓದ್ತಾ ಇರಬೇಕಾದ್ರೆ ಏನಾಗ್ತೈತೆ ಅಂದರೆ, ನಾವು ಸುಮಾರು ಒಂದು ಆರೇಳು ವರ್ಷ ಇದ್ದಾಗ ನಾವು ತಂದೆ ತಾಯಿಗಳ ಜೊತೆಗೆ ಆಚೆ ಕಡೆ ಹೋಗ್ತಾ ಇದ್ವಿ, ಹೊಲ ಗದ್ದೆಗಳಿಗೆ ಹೋಗ್ತಾ ಇದ್ವಿ, ಮತ್ತು ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸ್ತಾ ಇದ್ವಿ. ಹಳ್ಳಿಗಳಲ್ಲಿ ನಡೀತಕ್ಕಂಥ ಜಾತ್ರೆಗಾಗಿರ್ಬೋದು ಅಥವಾ ಹಳ್ಳಿಗಳಲ್ಲಿ ನಡೀತಕ್ಕಂಥ ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ಉತ್ಸವಗಳಲ್ಲಾಗಿರ್ಬೋದು, ದೇವಸ್ಥಾನಗಳಲ್ಲಿ ಬೆರೀತಾ ಇರೋದ್ರಿಂದ ಏನಾಗ್ತಾ ಇತ್ತು ಅಂತಂದರೆ ನಮ್ಮದು ಜ್ಞಾನ ವಿಕಾಸ ಆಗ್ತಾ ಇತ್ತು. ಅಂದರೆ ಬುದ್ಧಿ ಚೆನ್ನಾಗಿ ಬೆಳೀತಾ ಇತ್ತು. ಅಂದರೆ ನಾವು ನೋಡಿರ್ತಾ ಇದ್ದೀವಿ ಪ್ರಕೃತಿಯಲ್ಲಿ. ಸೊ ಅದೇನಾಗೋದು ಅಂತಂದರೆ, ನಾವು ಪಠ್ಯ ಪುಸ್ತಕದಲ್ಲಿ ಓದೋದು ಅಷ್ಟೇನೆ. ನಾವು ಅಂದರೆ ಬದನೆ ಗಿಡ ಅಂತ ಓದ್ತೇವೆ ಅಥವಾ ಬೆಂಡೆಕಾಯಿ ಅಂತ ಓದ್ತೇವೆ, ಟೊಮೊಟೊ ಅಂತ ಓದ್ತೇವೆ. ಅದ್ರ ರಿಲೇಟೆಡ್ ಓದ್ತಾ ಇರಬೇಕಾದ್ರೆ ಏನಾಗುತ್ತೆ, ನಾವು ಪ್ರಕೃತಿಯಲ್ಲಿ ಅದನ್ನ ನೋಡಿದಾಗ ಏನಾಗುತ್ತೆ, ನಮಗೆ ಅದು ಗ್ರಾಸ್ಪಿಂಗ್ ಚೆನ್ನಾಗಾಗತ್ತೆ. ಅಂದರೆ ಅದನ್ನ ಹೀರ್ಕೊಳ್ಳುವಂಥ ಶಕ್ತಿ ಮೆದುಳಿಗೆ ಚೆನ್ನಾಗಿರುತ್ತೆ. ನಾವು ಕೇವಲ ಪುಸ್ತಕದಲ್ಲಿ ಮಾತ್ರ ಅಂದರೆ ಮಕ್ಕಳನ್ನು ನಾವು ಸಮಾಜದ ಜೊತೆಗೆ ಅಥವಾ ಪ್ರಕೃತಿ ಜೊತೆಗೆ ಬೆರೆಸದೇ ಇದ್ದಾಗ ಪುಸ್ತಕದಲ್ಲಿ ಇದ್ದಿದ್ದು ಅದನ್ನ ಓದಿ ಓದಿ ಪುಸ್ತಕದ ಹುಳ ಅಂತ ಹೇಳ್ತಾರೆ ನೋಡಿ ಆಡು ಭಾಷೆಯಲ್ಲಿ, ಆ ಥರ ಆದಾಗ ಅದು ಜ್ಞಾನ ಆಗಲ್ಲ. ಅದು ಅದು ಜಸ್ಟ್ ನಮಗೇನಾಗುತ್ತೆ, ಈ ಮಾರ್ಕ್ಸ್ಗಳಿಗೆ ಮಾತ್ರ ಅದು ಸೀಮಿತ ಆಗುತ್ತೆ. ಮತ್ತು ಅದು ಒಂದು ದೇಹದಲ್ಲಿ ಅದು ಒಂದು ವಸ್ತು ಆಗುತ್ತೆ ಅಷ್ಟೇ ವಿನಃ ಅದೊಂದು ಜ್ಞಾನ ಆಗೋದಿಲ್ಲ. ಸೊ ಆ ಒಂದು ನೆನಪಿನ ಶಕ್ತಿ ಚೆನ್ನಾಗಾಗಬೇಕು ಅಂದರೆ ಮಕ್ಕಳು ನಮ್ಮದು ಪ್ರಕೃತಿ ದತ್ತವಾಗಿ ಪ್ರಕೃತಿ ಜೊತೆಗೆ ಬೆರೆತಾಗ ಏನಾಗುತ್ತೆ, ನಮಗೆ ಆ ಜ್ಞಾನ ಅನ್ನೋದು ಹುಟ್ಟುತ್ತೆ. ಸೊ ಅದು ನೆನಪಿಟ್ಕೊಳ್ಳೋದು ಬೇಕಾಗಿಲ್ಲ. ನಾವು ಟೊಮೊಟೊದ ಬಗ್ಗೆ ಕೇಳಿದ್ರೆ ಟೊಮೊಟೊ ಹೇಗೆ ಬೆಳಿತೇವೆ, ಅಥವಾ ಬದನೆಕಾಯಿಗಳ ಬಗ್ಗೆ ಕೇಳಿದ್ರೆ ನಾವು ಬದನೆಕಾಯಿ ಹೇಗೆ ಬೆಳೀತೇವೆ ಅನ್ನೋದು ಗೊತ್ತಾಗುತ್ತೆ. ಸೊ ಆದ್ದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿರಬೇಕು ಅಂತಂದರೆ ಅವರಿಗೆ ಪ್ರಕೃತಿ ಜೊತೆಗೆ ಬೆರೆಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಜ್ಞಾನ ಬೆಳೀತದೆ. ಸೊ ಇಷ್ಟೆಲ್ಲ ಮಾಡಿನೂ ಕೂಡ ಕೆಲವು ಎಷ್ಟೋ ಜನ ಮಕ್ಕಳಿಗೆ ಏನಾಗುತ್ತೆ ಅಂದರೆ, ಜ್ಞಾಪಕ ಶಕ್ತಿ ಓದಿದ ನೆನಪಿರೋದಿಲ್ಲ ಅಥವಾ ಯಾರೋ ಹೇಳಿದ ನೆನಪಿರೋದಿಲ್ಲ. ಸೊ ಅಂಥವ್ರಿಗೆ ನಾವು ಯಾವ ರೀತಿ ಹಳ್ಳಿ ಮದ್ದು ಮಾಡ್ಕೋಬೇಕು ಅಂತಂದರೆ, ಬಹುಶಃ ನಮ್ಮ ದೇಶದ ಎಲ್ಲ ತಾಯಂದ್ರಿಗೆ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಗೊತ್ತಿತ್ತು. ಸೊ ಏನಂದರೆ ತಾಯಿ ಬೇರು ಅಂತ ಕರೀತಾರೆ, ಬಜೆ ಅಂತ ಹೇಳ್ತೀವಿ ನಾವು ಒಂದು ಆಡು ಭಾಷೆಯಲ್ಲಿ ಅಥವಾ ಪುಸ್ತಕದ ಭಾಷೆಯಲ್ಲಿ. ಸೊ ಈ ಬಜೆನ ಏನು ಮಾಡಬೇಕು ಅಂದರೆ, ಸುಮಾರು ಒಂದು ಅವರೆಕಾಳು ಗಾತ್ರನೋ ಅಥವಾ ಒಂದು ಕಡಲೆಕಾಳು ಗಾತ್ರದಷ್ಟು ಮಕ್ಕಳಿಗೆ ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಅವ್ರದ್ದು ಗೊತ್ತಾಗತ್ತಲ್ವ ನಮಗೆ, ಮಕ್ಕಳು ಮಾತು ಸ್ಫುಟವಾಗಿಲ್ಲ, ಆ ಜ್ಞಾನ ಆ ವಯಸ್ಸಿಗೆ ತಕ್ಕಾಗಿಲ್ಲ ಅಥವಾ ಬುದ್ಧಿಮಟ್ಟ ಆ ವಯಸ್ಸಿಗೆ ತಕ್ಕಾಗಿಲ್ಲ ಅಂದಾಗ ಏನು ಮಾಡಬೇಕು ಅಂದರೆ, ಬಜೆನ ಸುಮಾರು ಒಂದು ಕಡಲೆಕಾಳು ಗಾತ್ರದಷ್ಟು ಚೆನ್ನಾಗಿ ನೀರು ಹಾಕಿ ತೇದ್ಬಿಟ್ಟು ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪವನ್ನು ಅದಕ್ಕೆ ಮಿಶ್ರಣ ಮಾಡಿ ನಾಲಿಗೆ ಮೇಲೆ ಹಾಕಿ ಅದನ್ನ ನುಂಗ ಕೊಟ್ಟಾಗ ಏನಾಗುತ್ತೆ, ಒಂದು ಮೆದುಳಿನ ಶಕ್ತಿ ತುಂಬ ಅದ್ಭುತವಾಗಿ ಬೆಳೆಯುತ್ತೆ. ಎರಡನೇದು ಜೀರ್ಣಶಕ್ತಿ ತುಂಬ ಚೆನ್ನಾಗಾಗತ್ತೆ. ಹಾಗೆ ಮಗು ವಿಕಾಸ ಆಗ್ತಾ ಹೋಗ್ತದೆ. ಈ ಬಜೆ ಅನ್ನೋದನ್ನ ತಾಯಿ ಬೇರು ಅಂತ ಹೆಸರಿಟ್ಟಿರೋದೇ ಆ ಒಂದು ಕಾರಣದಿಂದ ನಮ್ಮ ಪೂರ್ವಜರೆಲ್ಲ. ಸೊ ಇದು ಒಂದನೇ ಮನೆ ಮದ್ದು. ಸೊ ಹಾಗೆ ನೀವು ಅಡುಗೆಯಲ್ಲಿ ಈ ಬ್ರೈನ್ಗೆ ಮೆದುಳು ಮೆದುಳಿನ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ಈ ಒಂದೆಲಗ ಸೊಪ್ಪು ಅಂತ ಬರುತ್ತೆ, ಬ್ರಾಹ್ಮಿ ಅಂತ ಕರೀತಾರೆ. ಸೊ ಅದನ್ನು ಕೂಡ ನಾವು ಒಂದು ಆಹಾರದ ರೂಪದಲ್ಲಿ ಸೇವಿಸ್ಬೋದು, ಅಥವಾ ಚಟ್ನಿ ರೂಪದಲ್ಲಿ ಸೇವಿಸ್ಬೋದು, ಅಥವಾ ಅದನ್ನು ನೆರಳಲ್ಲಿ ಆ ಸೊಪ್ಪುಗಳನ್ನೆಲ್ಲ ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಅದನ್ನು ಕೂಡ ನಾವು ನಿತ್ಯ ಒಂದು ಕಾಲು ಸ್ಪೂನಷ್ಟು ಮಕ್ಕಳಿಗೆ ಕೊಡ್ತಾ ಬಂದರೂ ಕೂಡ ಏನಾಗುತ್ತೆ, ಈ ಒಂದು ನೆನಪಿನ ಶಕ್ತಿ ಹೆಚ್ಚಾಗೋ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆ ಹಳ್ಳಿಗಳಲ್ಲಿ ಈಗ ಬದುಗಳಲ್ಲಿ ಈಗ ಮಳೆಗಾಲ ಇರೋದ್ರಿಂದ ಹಳ್ಳಿಗಳ ಬದುಗಳಲ್ಲಿ ನಾವು ರಸ್ತೆ ಬದಿ ಅಥವಾ ಹಳ್ಳಿಗಳ ಹೊಲಗಳ ಬದುಗಳಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೆ ಶಂಖಪುಷ್ಪಿ ಅಂತ ಸಿಗುತ್ತೆ. ಶಂಖಪುಷ್ಪಿ ಅಂದರೆ ಕೆಲವು ಬಿಳಿ ಹೂವನ್ನು ಬಿಡುತ್ತೆ, ಇನ್ನು ಕೆಲವು ಇನ್ನೊಂದು ಜಾತಿದು ಬಿಳಿ ಹೂವು ಮತ್ತು ನೀಲಿ ಅಂದರೆ ನೇರಳೆ ಬಣ್ಣದ ಹೂವನ್ನು ಬಿಡುತ್ತದೆ. ಅದು ಚೆನ್ನಾಗಿರುತ್ತೆ ಅದು. ಈಗ ಈಗ ನಿಮಗೇನು ಹಳ್ಳಿಗಳಲ್ಲಿ ಸುಮಾರು ಜನಕ್ಕೆ ವಯಸ್ಸಾದವ್ರಿಗೆ ಗೊತ್ತಿರುತ್ತೆ, ಅದನ್ನ ನೀವು ಕೇಳಿ ತಿಳ್ಕೊಬೋದು. ತಿಳ್ಕೊಂಡು ಅದ್ರದ್ದು ಹೂವು ಮತ್ತು ಎಲೆನ ಆ ನೆರಳಲ್ಲಿ ಹಾಕಿ ಚೆನ್ನಾಗಿ ಒಣಗಿಸ್ಕೊಂಡು ಅದನ್ನು ಕೂಡ ಒರಳಲ್ಲಿ ಹಾಕಿ ಕೊಟ್ಟು ಅದನ್ನು ಕೂಡ ಒಂದು ಕಾಲು ಚಮಚದಷ್ಟನ್ನ ನಿತ್ಯ ಜೇನು ಚಿಪ್ ಜೇನುತುಪ್ಪದ ಜೊತೆಗೆ ನಾವು ಮಕ್ಕಳಿಗೆ ಕೊಡ್ತಾ ಬಂದರೆ ಬೆಳಿಗ್ಗೆ ಅದು ಕೂಡ ನೆನಪಿನ ಶಕ್ತಿ ತುಂಬ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ಸೊ ಹಾಗೆ ಮಕ್ಕಳಿಗೆ ಉತ್ತಮವಾದಂಥ ಪೌಷ್ಟಿಕ ಆಹಾರ ಮತ್ತು ಹಾಲು, ಮೊಸರು, ಬೆಣ್ಣೆ, ತುಪ್ಪ ತುಪ್ಪ ಅದ್ಭುತವಾದಂತಹ ನೆನಪಿನ ಶಕ್ತಿ ಮಾಡ್ ನೆನಪಿನ ಶಕ್ತಿ ಹೆಚ್ಚಿಸ್ತಕ್ಕಂಥ ಆಹಾರ. ಆ ತುಪ್ಪ ತಿಂದರೆ ತುಂಬ ಶಾರ್ಪ್ ಆಗಿರ್ತಾರೆ ಮಕ್ಕಳು. ಹಾಗಾಗಿ ದೇಶಿ ಹಸುವಿನ ತುಪ್ಪ, ಈ ಶಂಖಪುಷ್ಪಿ, ಒಂದೆಲಗ, ಬಜೆ ಇವನ್ನೆಲ್ಲ ಒಂದು ಮನೆ ಮದ್ದಾಗಿ ಅಥವಾ ಹಳ್ಳಿ ಮದ್ದಾಗಿ ನೀವು ಬಳಸ್ತಾ ಬಂದರೆ ಮಕ್ಕಳಲ್ಲಿ ಜ್ಞಾನಾರ್ಜನೆ ತುಂಬ ಚೆನ್ನಾಗಾಗುತ್ತೆ, ಮತ್ತು ವಿದ್ಯೆ ಚೆನ್ನಾಗತ್ತತೆ, ಮತ್ತು ಅವ್ರಿಗೆ ವಿದ್ಯೆ ಜ್ಞಾನ ಅಂದರೆ ಈ ಮೆದುಳು ತುಂಬ ಚೆನ್ನಾಗಿ ಕೆಲಸ ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ಟ್ರೆಸ್ ಆಗೋದಿಲ್ಲ. ಇನ್ನು ಕೆಲವು ಮಕ್ಕಳಿಗೆ ಏನಾಗುತ್ತೆ ಅಂದರೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಇದ್ದಾಗ ನಮ್ಮ ಶಾಲೆಗಳಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ನಾವು ನೆನಪಿನ ಶಕ್ತಿ ಕಡಿಮೆ ಇದ್ದಾಗ ಏನಾಗುತ್ತೆ, ಮಕ್ಕಳು ಒತ್ತಡಕ್ಕೊಳಗಾಗ್ತಾರೆ. ಸೊ ಒತ್ತಡಕ್ಕೊಳಗಾದಾಗಲೂ ಕೂಡ ಏನಾಗುತ್ತೆ, ಅವರಿಗೆ ಇನ್ನೂ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗ್ತದೆ. ನಾವು ಅವ್ರಿಗೆ ಒಂದು ಮಾನಸಿಕ ಶಕ್ತಿಯನ್ನು ತುಂಬಿ ಈ ಎಲ್ಲ ಮನೆ ಹಳ್ಳಿ ಮದ್ದುಗಳನ್ನು ಮಾಡಿದಾಗ ಏನಾಗುತ್ತೆ, ಮಕ್ಕಳ ಜ್ಞಾನ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗ್ತದೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.